ಅವ್ರು ಒಂದು ಮಾತು ಹೇಳಿದ್ರು, ಅವ್ರ ಕ್ಷೇತ್ರದಾಗ ನಾವು ಅವ್ರಿಗೆ ಹೇಳ್ತಾ ಹೋಗಿ ಹೋಗಿದ್ವಿ. ಮತ್ತು ಇಲ್ಲಿ ಬಂದಂತ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಬಂದಾರ, ವಾರ್ಡ್ನ ಕಾರ್ಪೊರೇಟ್ ಇದ್ದೆ ಮೂರು ಪೀರಿಯಡ್, ಅದು ನಿಮ್ಮ ಮನೆ ವಾರ್ಡ್. ಆ, ಕುಸುಮಾ ಜೈನ್ ಕಾಕಿ, ಸುಜನ್ ಕಾಕಿ, ಗುತ್ತಿ ನಮ್ಮ ನೆಹರು ನಗರದವರು, ನಮ್ಮ ನವಲೂರವರು, ಖಾನ್ ನವಲೂರವರು.
ರಾಜ್ಯಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ. ಸನ್ಮಾನ್ಯ ಶ್ರೀ ಅಭಯ ಪ್ರಸಾದ್ ಮಾಜಿ ಧಾರವಾಡ ಇವರು ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರು ಕೂಡ ಈ
ಮತ್ತ ಇದು ಮ್ಯಾಲೆ ಒಂದ್ ಎರಡು ಮ್ಯಾಲೆ ಬಂದ್ಬಿಟ್ಟು. ಮಹಬೂಬ, ಮಹಬೂಬ್.
ಶ್ರೀಮತಿ ಕಲಾವತಿ ದರ್ಬಾರ್ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಶ್ರೀಮತಿ ಸುಜನ್ ಕಾಕಿ ಇವರು ಕೂಡ ಈ ಕಾರ್ಯಕ್ರಮ
ಐದು ನಿಮಿಷ ಅಲ್ಲೇ ನಿಂತ್ಕೊಳ್ಳಿ ಅಲ್ಲ. ಗಣ
ಧಾರವಾಡ ಜಿಲ್ಲೆಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಾ, ಧಾರವಾಡ ರಾಣಿ ಚೆನ್ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿ ಮೂರು ವರ್ಷಗಳ ಕಾಲ ಕಾರ್ಯನಿರ್ವ ಕಾರ್ಯನಿರ್ವಹಿಸುತ್ತಾ ಹಾಗೆ ಧಾರವಾಡ ಗ್ರಾಮೀಣ ನಗರ ಬ್ಲಾಕ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ನಾನಾಯಕಿ ಎನ್ನುವ ಕಾರ್ಯಕ್ರಮದಲ್ಲಿ ಸಂಯೋಜಕಿಯಾಗಿ, ಗೋವಾ ಎಲೆಕ್ಷನ್ ಮರ್ಜ್ ಸಂಯೋಜಕಿಯಾಗಿ ತೆಲಂಗಾಣ ರಾಜ್ಯದ ಕೊಲ್ಹಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ತಿಂಗಳು ಕಾರ್ಯನಿರ್ವಹಿಸಿದರು. ಆ ಕ್ಷೇತ್ರವನ್ನ ಗೆಲ್ಲಿಸಲಿಕ್ಕೆ ತಾವು ಕೂಡ ಪ್ರಮುಖರಾಗಿ ಕಾರ್ಯನಿರ್ವಹಿಸಿದರು.
ಇವರೆಲ್ಲ ಮೊಬೈಲ್ ಬರ್ತಾವೆ.
ಮಹಿಳಾ ಕಾಂಗ್ರೆಸ್ಗೆ ಬರ್ತಾ ಇಲ್ಲ. ಇಲ್ಲಿ ಎಲ್ಲರೂ ಮಹಿಳೆಯರು ಸಾಕಷ್ಟು ಜನ ಅದಿ. ಮಹಿಳಾ ಕಾಂಗ್ರೆಸ್ಗೆ, ಸೌಮ್ಯ ರೆಡ್ಡಿ ಅವ್ರಿಗೆ ಇಲ್ಲ, ಎರಡು ಕಡೆಗೂ ಜೋಶ್ ಕಡಿಮೆ ಐತಿ. ಮಹಿಳಾ ಕಾಂಗ್ರೆಸ್ಗೆ, ಮಹಿಳಾ ಕಾಂಗ್ರೆಸ್ಗೆ. ಊಟದ ಟೈಮ್ ಆಗೈತಿ ಅಂತ ಸಂತೋಷದ ಕ್ಷಣವನ್ನ ಕಟ್ಟಲಿಕ್ಕೆ ತಮ್ಮದೇ ಆದಂತ ಪರಿಶ್ರಮ.
ಬೂತ್ ಲೆವೆಲ್ ಮಟ್ಟದಲ್ಲಿ ಹೋಗ್ಬೇಕು. ಪ್ರತಿ ಬೂತ್ ಲೆವೆಲ್ ನಲ್ಲಿ ನಿನ್ನದೇ ಆದಂತ ಸಂಘಟನೆಯನ್ನು ಮಾಡ್ಬೇಕು. ಪ್ರತಿ ವಾರ್ಡ್ನಲ್ಲಿ ನಿನ್ನದೇ ಆದಂತ ಸಂಘಟನೆ ಮಾಡ್ಬೇಕು. ನಾವು ಮಹಿಳೆಯರಿಗೆ ಯಾವ್ದಾದ್ರು ಕಾರ್ಯಕ್ರಮ ತರಬೇಕಂತಂದ್ರೆ ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ಪ್ರತಿ ಬೂತ್ ಮಟ್ಟದಲ್ಲಿ ನಿನ್ನದೇ ಆದಂತ ಒಂದು ಟೀಮು, ಅವ್ರ ಸಂಪೂರ್ಣವಾದಂತ ಒಂದು ಡೈರೆಕ್ಟರಿನೇ ಮಾಡ್ಬೇಕು ನೀನೆಲ್ಲ, ಅವ್ರ ಫೋನ್ ನಂಬರ್ಸು ಎಲ್ಲವನ್ನೂ ಕೂಡ ಪ್ರತಿ ಬೂತ್ ಮಟ್ಟದಲ್ಲಿ ನೀವೆಲ್ಲ ಹೋಗ್ಬೇಕು, ಸಂಘಟನೆ ಮಾಡ್ಬೇಕು, ಕಾಂಗ್ರೆಸ್ ಕೊಡುಗೆಗಳೇನನ್ನುವಂಥದ್ದು ತಿಳಿಸುವಂತ ಕೆಲಸ ಮಾಡ್ಬೇಕು. ಬಹುಶಃ ನೀವೆಲ್ಲ ತಿಳ್ಕೊಳ್ಬೇಕು, ಸಿದ್ದರಾಮಯ್ಯ ಅವರು ಏನಾದ್ರು ಇವತ್ತು ಐ ಯಾರು ಮಾತಾಡ್ಬಾರ್ದಮ್ಮ ನೋಡಪ್ಪ, ಯಾರೋ ಬಸ್ ಫ್ರೀ ಮಾಡಿಲ್ಲ ಅಂತ ನೋಡ್ರಿ, ಹೆಣ್ಮಗಳಿಗೆ ಕಳಿಸ್ಕೊಡ್ರಿ ಆಕಿಗೆ, ಆಕೆ ಕಳಿಸ್ಕೊಡ್ರಿ ಆಕಿಗೆ, ಪಾಸ್ ಬಸ್ ಪಾಸ್ ತೆಗೆಸ್ರಿ ಆಕಿಗೆ, ಆಧಾರ್ ಕಾರ್ಡ್ ಕೊಡ್ರಿ ಆಕಿಗೆ. ಇಡೀ ರಾಜ್ಯ ತುಂಬಾ ಓಡಾಡಕತ್ತಾಳ, ನೀನ್ ನನಗೆ ಬಸ್ ಪಾಸ್ ಸಿಕ್ಕಿಲ್ಲ ಅಂತ ಹೇಳ್ತೀಯಲ್ಲಮ್ಮ. ಎಲ್ಲರಿಗೂ ಫ್ರೀ ಐತಮ್ಮ ಅದು, ಎಲ್ಲರಿಗೂ ಫ್ರೀ ಇದೆ. ಎಲ್ಲ ಪಾಪ ಮೇಡಮ್, ಎಲ್ಲ ಅವ್ರಿಗಿದು ಬಸ್ ಫ್ರೀ ಆಗಿದ್ರಿಂದ ಪ್ರತಿ ತಿಂಗಳ ಎರಡು ಸಾವಿರ ಅವ್ರಿಗೆ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ರು ಅದು ಉಳಿತಾಯ ಆಗ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯ ಅವರು ಬಹಳ ಜನ ನೆನೆಸಿ ನೆನೆಸಿ ಆ ಬಸ್ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ. ಇವತ್ತೆಲ್ಲ ಒಂದ್ ಕಡೆ ಇಂತಹ ಕಾರ್ಯಕ್ರಮಗಳೆಲ್ಲ ಕೊಟ್ಟರು ಕೂಡ ನೀವು ಯಾರು ಇದ್ರ ಬಗ್ಗೆ ನೀವೆಲ್ಲ ಹೇಳ್ಬೇಕು. ಒಂದು ಸ್ವಚ್ಛ ಭಾರತ, ನಿಜವಾದಂತ ಭಾರತ ನಿರ್ಮಾಣ ಮಾಡಬೇಕು, ಸದೃಢವಾದಂತ ಆರೋಗ್ಯಕರವಾದಂತ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಮಹಿಳೆಯರು ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೈ ಜೋಡಿಸುವಂತ ಕೆಲಸ ನೀವೆಲ್ಲ ಕೂಡ ಮಾಡಬೇಕು ಅನ್ನುವಂಥದ್ದು ಕೂಡ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ
ಅದು ಅವ್ರಿಗೆ ಅರ್ಥ ಆಗಿದೆ. ಮಹಿಳಾ ಕಾಂಗ್ರೆಸ್ ಅದೇ ಥರ ಮ್ಯಾನೇಜ್ ಮಾಡಬೇಕಾಗುತ್ತೆ. ಮಹಿಳಾ ಕಾಂಗ್ರೆಸ್ಗೆ ಗೌರಿಗೆ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆಗಲೇ ಶಾಸಕರು ಹೇಳಿದರು, ವಿಸಿಟಿಂಗ್ ಕಾರ್ಡ್ ಮಾಡ್ಕೊಂಡು ಓಡಾಡುವಂಥದ್ದು ಮಾಡಬೇಡಿ, ವಾರ್ಡಲ್ಲಿ ಬೂತಲ್ಲಿ ಕೆಲಸ ಮಾಡಿ ಅಂತ. ಗೌರಮ್ಮ ಅವರು ಒಂದೇ ಒಂದು ಕೆಲಸ ಮಾಡಬೇಕು, ಪ್ರತಿಯೊಂದು ವಾರ್ಡಲ್ಲಿ ಒಂದು ಗ್ರೂಪ್ ಆಫ್ ಹೆಣ್ಮಕ್ಳನ್ನ ಕಟ್ಕೊಂಡು ಪ್ರತಿಯೊಂದು ಹೆಣ್ಮಕ್ಳಿಗೆ ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷದಿಂದ ಇವಾಗವರೆಗೂ ಇಪ್ಪತ್ತೈದರವರೆಗೂ ನಾವು ಏನೇನು ಮಾಡಿದ್ದೀವಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನೇನು ಕೊಡುಗೆ ಕೊಟ್ಟಿದ್ದಾರೆ, ನಮ್ಮ ಡಿ ಕೆ ಸಾಹೇಬ್ರ ಥರ ಸಂಘಟನೆ ಮಾಡ್ಲಿಕ್ಕೆ ಯಾರ ಕಡೆನೂ ಆಗಲ್ಲ. ನಿಮಗೆಲ್ಲ ಗೊತ್ತಿದೆ, ಭಾರತ್ ಜೋಡೋ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಿದ್ವಿ, ಮೇಕೆದಾಟು ಅದ್ದೂರಿಯಾಗಿ ಮಾಡಿದ್ವಿ, ಈ ಥರ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ. ಗೌರಮ್ಮ ಏನು ಮಾಡಬೇಕು ಅಂದರೆ ಪ್ರತಿಯೊಂದು ವಾರ್ಡಲ್ಲಿ ಹೆಣ್ಮಕ್ಳನ್ನ ಸೇರಿಸ್ಕೊಂಡು ಒಂದು I C ಕ್ಯಾಂಪೇನ್ನ ಮಾಡಬೇಕು. ಯಾಕಂದರೆ ಸೌಮ್ಯ ರೆಡ್ಡಿ ಅವರು ಎನ್ವೈರ್ಮೆಂಟಲಿಸ್ಟ್ ಆಗಿ ನೀವು ಬೇರೆ ಜೆ ಪಿ ನಗರ, ಜಯನಗರ ಎಲ್ಲಾದರೂ ಹೋಗಿ ಸೌಮ್ಯ ರೆಡ್ಡಿ ಮೇಡಮ್ ಬಗ್ಗೆ ಕೇಳಿ, ಅವರು ಯಾವ ಥರ ಸಂಘಟನೆ ಮಾಡಿದ್ದಾರೆ ಅಂದರೆ ಗ್ರೀನ್ರಿ ಬೆಂಗಳೂರು ಹಸಿರಾಗಿದೆ ಅಂದರೆ ಅದು ನೆಕ್ಸ್ಟ್ ಯಾರು ಕೆಲಸ ಮಾಡಿದ್ದಾರೆ ಅಂದರೆ ಸೌಮ್ಯ ರೆಡ್ಡಿ ಮೇಡಮ್ ಅವರು. ಪ್ಲಾಸ್ಟಿಕ್ನೇ ಬೇಡ ಅಂತ ಬ್ಯಾನ್ ಮಾಡಿ ಅದಕ್ಕೆ ಹೋರಾಟ ಮಾಡಿದವ್ರು ಯಾರಂದರೆ ಸೌಮ್ಯ ರೆಡ್ಡಿ ಮೇಡಮ್ ಅವರು.
ಇಲ್ಲಿ ನಮ್ಮ ಹೆಣ್ಮಕ್ಳು ಯಾರು ಇಲ್ಲಿ ಒಂದ್ ಒಂದ್ ಹೆಣ್ಮಕ್ಳಿಗೆ ಹೇಳ್ಕೊಟ್ರೆ ಸಾಕು, ಅವ್ಳು ನೂರು ಹೆಣ್ಮಕ್ಳ ಕಡೆ ಹೇಳ್ತಾಳೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ನಮ್ಮ ಮಹಿಳೆಯರಿಗೆ C N N, I B N, Instagram, Facebook ಏನೂ ಬೇಡ. ನಮ್ಮಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಈಗ ಅಂದರೆ, ನಾಲ್ಕು ಜನ ಹೆಣ್ಮಕ್ಳು ನಿಂತ್ಕೊಳ್ಳೋದು, ಒಂದು ಬ್ಯಾನರ್ ಹಿಡಿಯೋದು, ಫೋಟೋ ಪ್ರೋಗ್ರಾಮ್ ಮಾಡೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಕೋದು. ಅದನ್ನ ಬಿಟ್ಟು ಪ್ರತಿಯೊಂದು ಮಹಿಳೆಯರಿಗೆ ವಾರ್ಡಲ್ಲಿ ಮನೆ ಮನೆಗೆ ನಮ್ಮ ಸ್ಕೀಮ್ಗಳು ಏನೇನು ಕೊಟ್ಟಿದ್ದೀವಿ, ಇಷ್ಟು ವರ್ಷದಲ್ಲಿ ನಮ್ಮ ಪಕ್ಷ ಏನೇನು ಮಾಡಿದೆ ಅನ್ನೋದನ್ನ ತಿಳಿಸಿ ಹೇಳುವಂಥ ಕಾರ್ಯಕ್ರಮ ಯಾರು ಮಾಡ್ಬೇಕಂದ್ರೆ ಅದು ಮಹಿಳಾ ಕಾಂಗ್ರೆಸ್ಸೇ ಮಾಡಬೇಕು. ಅದಕ್ಕೆ ನಿಮ್ಮಲ್ಲಿ ಒಗ್ಗಟ್ಟಿರಬೇಕು, ಸಂಘಟನೆ ಇರಬೇಕು.
ಬೋಲೋ ಭಾರತ್ ಮಾತಾ ಕಿ. ಜೋರ್ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ನಾನಿವತ್ತು ಮುಖ್ಯವಾಗಿ ಜಿಲ್ಲಾಧ್ಯಕ್ಷ ಆಗಲಿಕ್ಕೆ ಕಾರಣೀಭೂತರಾದಂತಹ ಮಾನ್ಯ ಹುಬ್ಬಳ್ಳಿ ಶಾಸಕರಾದಂತಹ ಪ್ರಸಾದ್ ಅಬ್ಬಯ್ಯ ಶಾಸಕರಿಗೆ ಹಾಗೂ ನಮ್ಮ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ವಿನಯಣ್ಣ ಕುಲಕರ್ಣಿಯವರಿಗೆ ಹಾಗೂ ಶಿವಲೀಲಾ ಅಕ್ಕನವರಿಗೆ ನಾನು ಮುಖ್ಯವಾಗಿ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅಲ್ತಾಫ್ ಅಯ್ಯೂರ್ ಸರ್ ಅವರು, ಹಾಗೆ ರಜತ್ ಉಳ್ಳಾಗಡ್ಡಿ ಮಠ ಅವರು ಬಹಳಷ್ಟು ನನ್ನ ಬಗ್ಗೆ ಅಂದ್ರೆ ಒಳ್ಳೆ ನನಗೆ ಲೆಟರ್ ಕೊಡುವುದು, ಹಾಗೆ ನನ್ನ ಬಗ್ಗೆ ರೆಕಮೆಂಡ್ ಮಾಡಿ ಸೌಮ್ಯಾರೆಡ್ಡಿ ಮೇಡಮ್ ನನ್ನ ನನಗೆ ರೆಕಮೆಂಡ್ ಮಾಡಿ ನಾನು ಇವತ್ತು ಜಿಲ್ಲಾಧ್ಯಕ್ಷ ಆಗಲಿಕ್ಕೆ ನಾನು ಕಾರಣದಿದ್ದೀನಿ, ಕಾರಣರಾಗಿದ್ದಾರೆ. ಎರಡೇ ಎರಡು ನಿಮಿಷ ಮಾತಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮೊದಲನೇದಾಗಿ ನಮ್ಮ ಕೆ ಪಿ ಸಿ ಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅಲ್ತೂಫ್ ಅಲ್ತಾಫ್ ಹಳ್ಳೂರ್ ಸರ್ ಅವರಿಗೆ ಹಾಗೂ ನಮ್ಮ ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರದ ದೀಪಕ್ ಚುಂಚೂರೆ ಸರ್ ಅವರಿಗೆ ಹಾಗೂ ನಮ್ಮ ಅಚ್ಚುಮೆಚ್ಚಿನ ನಾಯಕಿಯಾದಂಥ ದೇವಕಿ ಯೋಗಾನಂದ್ ಮೇಡಮ್ ಅವರಿಗೆ ಹಾಗೂ ಸ್ವಾತಿ ಮಾಳಗಿ ಅವರಿಗೆ ಹಾಗೂ ರಜಿಯಾ ಬೇಗಂ ಅವರಿಗೆ, ತಾರಾದೇವಿ ವಾಲಿ ಮೇಡಮ್ ಅವರಿಗೆ ಹಾಗೂ ಇನ್ನುಳಿದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಹಾಗೂ ನನ್ನ ಆದಿಶಕ್ತಿ ನಗರದ ಎಲ್ಲ ಬಂದಂಥ ನನ್ನ ಸಹೋದರಿಯರಿಗೆ ಹಾಗೂ ನನ್ನ ಮೊದಲನೇದಾಗಿ ನಾನು ಬ್ಲಾಕ್ ಅಧ್ಯಕ್ಷ ಆಗಿದ್ದಂಥ ಒಂಬತ್ತನೇ ವಾರ್ಡ್ನಿಂದ ಬಂದಂಥ ಎಲ್ಲ ನನ್ನ ಸಹೋದರಿಯರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಾನು ಈ ಜಿಲ್ಲಾಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ, ಬರ್ರಿ ಅಂತ ಕರೆದಾಗ ನನ್ನ ತವರು ಮನೆಯಿಂದ ಬಂದಂಥ ನನ್ನ ಎಲ್ಲ ಹಿರಿಯರ ರಿಯಾಜ್ ಅಹಮದ್ ಪಟೇಲ್ ಅವರಾಗಲಿ, ಮಾಂತೇಶ್ ಸ್ವಾಮಿಗಳಾಗಲಿ, ಹಾಗೆ ಉಳಿದಂಥ ಎಲ್ಲ ನನ್ನ ಎಲ್ಲ ಎಲ್ಲ ಸಹೋದರರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನನಗೆ ಈ ಪಕ್ಷ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ ಅಂದ್ರೆ ಇದು ಯಾವುದು ಅಧ್ಯಕ್ಷ ಸ್ಥಾನ ಇರಲಿ, ಅಧಿಕಾರ ಇರಲಿ, ಯಾವುದೇ ಒಂದು ಶಾಶ್ವತ ಅಲ್ಲ. ನಾನೇನೇ ಇದ್ರು ಒಂದು ಸಂಘಟನೆ ಮಾಡಲಿಕ್ಕೆ ಅಂತ ನನಗೆ ಶಾಸ ಇದು ಒಂದು ಏನಂದ್ರೆ ಶಾಸಕರ ಗಮನದಲ್ಲೇ ತಂದ್ಬಿಟ್ಟು ನಾನು ಯಾವುದೇ ಕೆಲಸಗಳನ್ನ ಮಾಡ್ತೀನಿ, ಯಾವುದೇ ಪಕ್ಷಕ್ಕೆ ಮುಜುಗರ ಆಗುವಂತ ಕೆಲಸವನ್ನು ನಾನು ಮಾಡೋದಿಲ್ಲ. ಹಾಗೆ ಏನೋ ಒಂದಷ್ಟು ನನ್ನಿಂದ ತಪ್ಪುಗಳಾಗಿವೆ, ಪ್ರೋಟೋಕಾಲ್ನಲ್ಲಿ ನಾನು ಒಂದಷ್ಟು ವಿಷಯಗಳಿಂದ ನಾನು ಅಂದ್ರೆ ಮೊದಲನೇ ಸಲ ನಾನು ಈ ತರ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಒಂದಷ್ಟು ತಪ್ಪುಗಳು ನನ್ನಿಂದ ಆಗಿವೆ. ಹಾಗೆ ದಯವಿಟ್ಟು ನಾನು ಪ್ರಸಾದ್ ಅಬ್ಬಯ್ಯ ಸರ್ ಅವರಲ್ಲಿ, ಅಲ್ತಾಫ್ ಹಳ್ಳೂರ್ ಸರ್ ಅವರಲ್ಲಿ ನಾನು ಕ್ಷಮೆಯನ್ನ ಯಾಚಿಸ್ತೀನಿ, ತಮ್ಮೆಲ್ಲರ ಎದುರುಗಡೆನೆ ಕ್ಷಮೆಯನ್ನ ಯಾಚಿಸ್ತೀನಿ. ನನಗೆ ಪಕ್ಷ ಕೊಟ್ಟಂತ ಈ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ನಾನು ಮಹಿಳಾ ಸಂಘಟನೆ ಮೂಲಕ ನಾನು ಮುಂದುವರಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ವಿರಾಮವನ್ನ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.